ಈ ಎಷ್ಟು ಸಮಯ ಈ ಒಂದು ಪಯಣದಲ್ಲಿ ಹೇಳಿದ್ವಿ ಅಂದರೆ, ಅದು ಸತ್ತ ತಕ್ಷಣ ಆತ್ಮ ಒಂದು ಹೆಬ್ಬೆಟ್ಟಿನ ಗಾತ್ರದಲ್ಲಿರುತ್ತೆ, ಆಮೇಲೆ ಅದು ಹಸ್ತದ ಗಾತ್ರದಲ್ಲಾಗುತ್ತೆ ಒಂದು ವರ್ಷ, ಆಮೇಲೆ ಅದರದ್ದು ಇಂಡಿಪೆಂಡೆಂಟ್ ಆಗಿ ಅದರ ಪಾಪ ಪುಣ್ಯದ ಕರ್ಮದ ಮೇಲೆ ಅದರ ಗತಿ ಇರುತ್ತೆ ಅಂತ ಹೇಳಿ ಎಷ್ಟು ಕಾಲಮಾನದಲ್ಲಿರ್ಬೋದು ಅದಕ್ಕೆ ಮತ್ತೊಂದು ಶರೀರ ಸಿಗೋದಕ್ಕಿಂತ ಮುಂಚೆ?
ಅದೊಂದು ಮಾತ್ರ ಇದರೊಳಗೆ ಅಷ್ಟು ಕರಾರುವಕ್ಕಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಏಕೆಂದರೆ ಕೆಲವು ಸರಿ ಈಗ ಕೆಲವರಿಗೆ ಹಿಂದಿನ ಜನ್ಮದ ಸ್ಮರಣೆ ಇರುತ್ತೆ.
ಅದು ಹೇಳ್ತೀನಿ ನಾನು.
ಹಾಂ ಹಾಂ
ಅದೇನೆಂದರೆ, ಈಗ ಸಾಯುವ ವ್ಯಕ್ತಿ ಅವನು ಪ್ರಾಣತ್ಯಾಗ ಮಾಡಿರಬೇಕು.
ಹ್ಞೂ
ಇನ್ನೊಂದು, ಹುಟ್ಟಿದ ಮಗು ಕೂಡ ಆಗಲೇ ಆಕ್ಸಿಡೆಂಟ್ ಆಗಿರಬೇಕು. ಹುಟ್ಟಿದ ಮಗುಗೆ ಆ ಜೀವಕ್ಕೆ ಅನ್ಯತ್ರ ದೇಹದ ಸಂಬಂಧ ಮಾಡಿಸುವ ಇಚ್ಛೆ ಭಗವಂತನಿಗಿರಬೇಕು.
ಹ್ಞೂ
ಈಗ ಒಬ್ಬ ಆಕ್ಸಿಡೆಂಟಲ್ಲಿ ಸಾಯ್ತಾನೆ, ದೇವರು ಅವನಿಗಿನ್ನೂ ಬದುಕಬೇಕು ಅಂತ ದೇವ್ರ ಇಚ್ಛೆ ಇದ್ದರೆ ಹುಟ್ಟಿದ ಮಗುವಿಗೆ ಮೃತ್ಯು ಕೊಡ್ತಾನೆ. ಆ ಮಗು ಅಮ್ಮನ ಗರ್ಭದಲ್ಲಿ ಬಂದು ಯಾತನೆಯನ್ನು ಪಡೆಯೋದು ಎಷ್ಟೋ ಅಷ್ಟೇ ಅದರ ಯೋಗ್ಯತೆ. ಅದು ಬದುಕಿ ಜೀವನ ನಡೆಸಬೇಕು ಅಂತಿರಲ್ಲ. ಮಗು ಹುಟ್ಟತ್ತೆ, ಅದರದಷ್ಟೇ ಸಾಯುತ್ತೆ. ಆ ಸತ್ತ ಮಗುವಿನ ಶರೀರದ ಒಳಗೆ ಈ ಆತ್ಮ ಸೇರುತ್ತೆ. ನಮಗೆ ಈ ಸತ್ತದ್ದು ಅಂದರೆ ಬಂದದ್ದು ಹೋಗಿದ್ದಾಗಲಿ, ಅಲ್ಲಿ ಹೋಗಿದ್ದಿಲ್ಲಿ ಬಂದದ್ದಾಗಲಿ ನಮ್ಮ ಕಣ್ಣಿಗೆ ಕಾಣಲ್ಲ. ಅಂಥವರಲ್ಲಿ ಮಾತ್ರ ಪುನರ್ಜನ್ಮದ ನೆನಪುಗಳಿರುತ್ತೆ. ಆ ಜೀವ ನರಕಕ್ಕೆ ಹೋಗಿ ಬರಬೇಕು ಅಂತಿಲ್ಲ. ಭಗವಂತನ ಇಚ್ಛೆಯಿಂದ ಡೈರೆಕ್ಟಾಗಿ ದೇಹದಿಂದ ದೇಹ ಪ್ರವೇಶ ಮಾಡಿಬಿಡುತ್ತೆ. ಇದು ಕೆಲವು ಕಡೆ ಮಾತ್ರ, ಎಲ್ಲ ಕಡೆ ಇದಾಗೋಲ್ಲ. ಒನ್ಸ್ ನರಕಕ್ಕೆ ಹೋದ ಅಂತಾದರೆ ಅವನು ಮಾಡಿದ ಎಲ್ಲ ಪಾಪಗಳಿಗೆ ಶಿಕ್ಷೆ ಎಲ್ಲ ಮುಗಿದು ವಾಪಸ್ ಬರುವಾಗ ಎಷ್ಟು ದಿನ ಆಗತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ.
ಯಾಕಂದರೆ ಒಬ್ಬ ಎಲ್ಲ ತಿಳಿದ ಮನುಷ್ಯ ಒಂದು ದಿನ ಬದುಕಿದ್ರೆ 14 ಜನ್ಮಗಳಿಗೆ ಬೇಕಾಗುವಷ್ಟು ಪಾಪ ಮಾಡ್ತಾನೆ. ಇನ್ನು ಇಂಟು ಒನ್ ಡೇ ಇಂಟು ಅಷ್ಟು ಅಂತಂದರೆ ನಾವು ಎಷ್ಟು ವರ್ಷ ಬದುಕಿದ್ವಿ, ಇಂಟು ಡೇಸು ಇಂಟು 14 ಎಷ್ಟು ಪಾಪ ಮಾಡಿದ್ದೇವೆ.
ಓ
ನಮ್ಮ ಪಾಪದ ಫಲವನ್ನು ನಾನೇ ಅನುಭವಿಸ್ತೀನಿ ಅಂದರೆ ಕೋಟಿ ಕಲ್ಪಗಳಾದರೂ ಆಗಲ್ಲ. ಅದರ ಮಧ್ಯದಲ್ಲಿ ಎಲ್ಲೋ ಒಂದೊಂದು ಒಂದೊಂದು ಪುಣ್ಯ ಮಾಡಿರ್ತಾರೆ. ಹೀಗಾಗಿ ಅದನ್ನು ನೋಡಿ ನೋಡಿ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಒಂದಿಷ್ಟು ವರ್ಷ ಅದಕ್ಕೆ ಆಯಾ ಶಿಕ್ಷೆಯನ್ನು ಕೊಡಿಸಿ ಕಳೆದು ಬಿಡ್ತಾನೆ, ಕರ್ಕೊಂಡು ಬಂದುಬಿಡ್ತಾನೆ. ಅದರೊಳಗೂ ಎರಡಿದೆ. ತುಂಬ ಉತ್ತಮ ಜೀವ ಆಗಿತ್ತು, ಅವನು ಸ್ವಲ್ಪ ಕಾಲ ಇದ್ದ ನರಕದಲ್ಲಿ ಅಂದರೆ ಒಳ್ಳೆ ಉತ್ತಮ ಶುಚೀನಾಂ ಗೇಹೆ, ಒಳ್ಳೆ ಉತ್ತಮರ ಮನೆಯಲ್ಲೇ ದೇವರು ಹುಟ್ಟುಕೊಡ್ತಾನೆ, ಒಳ್ಳೆ ಸಂಸ್ಕಾರವಂತರ ಮನೆಯಲ್ಲಿ ಕೊಡ್ತಾನೆ. ಇಲ್ಲ ಅಂತಾದರೆ ಮತ್ತೇನು ಪಾಪಿಯಾಗಿ ಕೆಲವು ರೋಗಗಳ ಲಕ್ಷಣದಿಂದ ಕೂಡಿಕೊಂಡು ಊನಾಂಗನಾಗಿ ಹುಟ್ಟುತ್ತಾನೆ.
ಸೊ ನೀವು ಈ ಮುಂದಿನ ಭಾಗನ ನೀವು ಟಚ್ ಮಾಡಿದ್ರಿ ಇವಾಗ ಹೇಳಿದಾಗ, ಅಂದರೆ ಈ ಜರ್ನಿ ಆಗಿದೆ ಇವಾಗ ನಂದು, ಆ ಆತ್ಮದ ಜರ್ನಿ ಆಗಿದೆ ಅಂತ ಅನ್ನೋದಾದರೆ ಮುಂದೆ ಹೇಗೆ ಅವರ ದೇಹ ಪ್ರಾಪ್ತಿ ಹೇಗಾಗುತ್ತೆ? ಆ ಜೀವ ಈ ಯಾವ್ದಾದ್ರು ಪಶು ಪಕ್ಷಿ ಹೇಗಾದರೂ ಬರ್ಬೋದು, ಅದರದ್ದು ಡಿಸಿಷನ್ ಯಾವುದರ ಮೇಲೆ ಡಿಪೆಂಡ್ ಆಗುತ್ತೆ, ಅವನು ಏನು ಹುಟ್ಟುತ್ತಾನೆ ಅಂತ. ನೀವು ಮುಂಚೆ ಒಂದು ಒಳ್ಳೆಯ ವಿಷಯ ಹೇಳಿದ್ರಿ, ಅವನ ಹೊಟ್ಟೆನಲ್ಲಿ ಏನು ಶುದ್ಧವಾದ ಅನ್ನ ಇದ್ದರೆ ಅದಕ್ಕೆ ತಕ್ಕಂತೆ ಒಂದು ಆ ಪರಿಸರದಲ್ಲಿ ಹುಟ್ಟುತ್ತಾರೆ ಅಂತ. ಸೊ ಈ ಎಂಡ್ ಆಯಿತು ಅಂದರೆ, ಈ ಜರ್ನಿ ಎಂಡ್ ಆಯಿತು ಅಂದರೆ ಹೊಸ ದೇಹದ ಬಿಗಿನಿಂಗ್ ಯಾವ ಥರ ಆಗುತ್ತೆ ಅನ್ನೋದು?
ಹೊಸ ದೇಹದ ಬಿಗಿನಿಂಗ್ ಬಗ್ಗೆ ಭಾಗವತ ಮತ್ತು ಗರುಡ ಪುರಾಣ ಎರಡೂ ಕೂಡ ತುಂಬ ಚೆನ್ನಾದ ನಿರೂಪಣೆಯನ್ನು ಮಾಡಿದ್ದಾರೆ. ವೇದವ್ಯಾಸ ಎರಡು ಗ್ರಂಥಕ್ಕೆ ಒಬ್ಬರೇ ಕರ್ತೃಗಳು ವೇದವ್ಯಾಸ ದೇವರು. ಜೀವ ಬರುವ ವಿಧಾನವನ್ನು ಹೇಳುತ್ತೆ. ಮೊದಲು ಅದು ಮೋಡಕ್ಕೆ ಬರುತ್ತೆ, ನೀರು, ಆಕಾಶ, ಆಕಾಶದಿಂದ ಮೋಡ, ಮೋಡಕ್ಕೆ ಬಂದು ಧಾನ್ಯ, ಮಳೆ, ಧಾನ್ಯ, ಧಾನ್ಯದಿಂದ ಪಿತೃ ತಂದೆ, ತಂದೆಯಲ್ಲಿ ಅದು ವೀರ್ಯವಾಗಿ ತಾಯಿಯಲ್ಲಿ ಸೇರುತ್ತೆ.
ಹ್ಞೂ.
ತಾಯಿಯಲ್ಲಿ ಬೀಜೋತ್ಪತ್ತಿ, ಅದು ಒಂದು ದಿನಕ್ಕೆ ಏನಂತಾರೆ, 10 ದಿನಕ್ಕೆ ಏನಂತಾರೆ, ಅದನ್ನೆಲ್ಲ ಸ್ಪಷ್ಟ. ಒಂದು ತಿಂಗಳಿಗೆ ಏನು ಹೇಳ್ತಾರೆ, 5ನೇ ತಿಂಗಳಲ್ಲಿ ಏನು ಬೆಳೆಯುತ್ತೆ, ಹೀಗೆಲ್ಲ ಬೆಳೆಯುತ್ತೆ. ಅಲ್ಲಿ ಗರ್ಭವಾಸದ ದುಃಖ ಅಂತ ಇರುತ್ತೆ. ತುಂಬ ಪಾಪ ಮಾಡಿದವನಿಗೆ ಅವನಿಗೆ ಗರ್ಭದಲ್ಲಿಯೂ ತುಂಬ ದುಃಖ ಇರುತ್ತೆ. ಆ ಗರ್ಭವಾಸದ ದುಃಖದಲ್ಲಿರುವಂತಹ ಜೀವನಿಗೆ 7 ತಿಂಗಳಾದಾಗ ಹೊಟ್ಟೆ ಒಳಗೆ ಶತಜನ್ಮೋದ್ಭವಂ, ತನ್ನ ಹಿಂದಿನ 100 ಜನ್ಮಗಳ ವಿಡಿಯೋ ಬರುತ್ತೆ ಅವನಿಗೆ. ಅವಾಗ ಆರಾಮ್ ನೋಡ್ಬೋದು ಎಲ್ಲ, ತಾನು ಈ ಜನ್ಮ ಹಿಂದೆ ಏನಾಗಿದ್ದೆ, ಹಿಂದೆ ಏನಾಗಿದ್ದೆ, ಹಿಂದೆ.
ಓಹೋ.
ಆಗ ಅವನಿಗೇನಾಗುತ್ತೆ ಅಂದರೆ, ಅದಕ್ಕೆ ನಾನು ಹೀಗಾಗಿದ್ದು, ಅದಕ್ಕೆ ಹೀಗಾಗಿದ್ದು, ಅವಾಗ ಹಾಗೆ ಮಾಡಿದ್ನಲ್ಲ, ಅದಕ್ಕೆ ಆ ಜನ್ಮ ಹೀಗೆ ಬಂತು, ಹೀಗೆಲ್ಲ ಗೊತ್ತಾಗ್ಬಿಡುತ್ತೆ. ಟೋಟಲಿ ಅವನಿಗೇನು ಗೊತ್ತಾಗುತ್ತೆ, ನಾನು ತಪ್ಪು ಮಾಡಿದ್ದೀನಿ, ದೇವರು ನಂಗೆ ಶಿಕ್ಷೆ ಕೊಡ್ತಾ ಇದ್ದಾನೆ, ಇದ್ರಲ್ಲಿ ದೇವ್ರದ್ದೇನೂ ಇಲ್ಲ
ಹ್ಞೂ
ಅಂತ ಗೊತ್ತಾದಾಗ ಅವನೇನು ಮಾಡ್ತಾನೆ, ದೇವರಲ್ಲಿ ಪ್ರೇ ಮಾಡ್ತಾನೆ.
ಹ್ಞೂ.
7ನೇ ತಿಂಗಳಿರುವಾಗ ಜೀವ ದೇವರನ್ನು ಕುರಿತು ಮಾಡುವ ಪ್ರಾರ್ಥನೆ ಭಾಳ ದೊಡ್ಡದಾಗಿ ಕೊಟ್ಟಿದ್ದಾರೆ ಗರುಡ ಪುರಾಣದಲ್ಲಿ. ಜೀವ ದೇವರನ್ನು ಕೇಳ್ಕೊಳ್ತಾನೆ, ಈ ಅಮ್ಮನ ಹೊಟ್ಟೆಯಲ್ಲಿ ನನಗೆ ಕೂಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದೆಲ್ಲರೂ ಒಂದು ಸಭೆ ಒಳಗೆ 10 ಜನ ಕೂಡುವ ಜಾಗದಲ್ಲಿ 50 ಜನ ಕೂತ್ರೆ ಇರಿಟೇಟ್ ಆಗ್ತಾ ಇರುತ್ತೆ, ಸಾಧ್ಯವೇ ಇಲ್ಲ. ಒಬ್ಬರು ತೊಡೆ ಮೇಲೆ ಒಬ್ಬರು ಕಾಲ ಮೇಲೆ ಕೈ, ಹೀಗೆಲ್ಲ ಕಷ್ಟ ಆಗಿಬಿಡುತ್ತೆ. ಒಬ್ಬರ ಮೇಲಲ್ಲ, ಒಬ್ಬರು ಹೊಟ್ಟೆ ಒಳಗೆ ಕೂತ್ಕೋಬೇಕಾದ್ರೆ ಎಷ್ಟು ಕಷ್ಟ. ಅದು ಈ ಭಾಗವತ ಮತ್ತು ಇದು ವರ್ಣನೆ ಮಾಡುತ್ತೆ. ಈ ಡಾಕ್ಟ್ರೆಲ್ಲ ಹುಟ್ಟೋ ಕಾಲಕ್ಕೆ ಹೆಡ್ ಫಿಕ್ಸ್ ಆಗಿದೆ ಅಂತಾರೆ.
ಹೌದು.
ಫಿಕ್ಸ್ ಎಲ್ಲಾಗಿರುತ್ತದು? ಮಲಮೂತ್ರಗಳ ಬಿಲದಲ್ಲಿ ತಲೆ ಸಿಕ್ಕಾಕೊಳ್ಳುತ್ತೆ. ಎಂಥ ಹೊಲಸು ಜಾಗ ಅಲ್ಲಿ ನಮ್ಮ ತಲೆ ಸಿಕ್ಕಾಕೊಳ್ಳುತ್ತೆ. ಮೃದುವಾದ ಚರ್ಮ, ಅಲ್ಲೇ ಇರುವ ಕ್ರಿಮಿಕೀಟಗಳು ಕಚ್ಚುತ್ತೆ. ಕೈ ಕಾಲು ಕೂಡ ಆಡಿಸೋ ಹಾಗಿಲ್ಲ. ಇಷ್ಟು ಶಕುಂತ ಇವ ಪಂಜರೆ, ಅವರು ವೇದವ್ಯಾಸದೇವರು ಕೊಡುವ ಎಕ್ಸಾಂಪಲ್. ಒಂದು ಶಕುಂತ ಪಕ್ಷಿಯನ್ನು ಬಂಗಾರದ ಪಂಜರದಲ್ಲಿ ಇಟ್ಟಿದ್ರು ಕೂಡ ಅದಕ್ಕೆ ಸ್ವಾತಂತ್ರ್ಯ ಇಲ್ಲ. ಹೇಗೋ ಹಾಗೆ ತಾಯಿಯ ಗರ್ಭದಲ್ಲಿ ಇದ್ದಾಗ ಎಷ್ಟು ನೋವಾಗುತ್ತೆ, ಎಷ್ಟು ವೇದನೆ ಆಗುತ್ತೆ, ಅಷ್ಟು ವೇದನೆ ಆಗುತ್ತೆ. ಆವಾಗ ಜೀವ ಪ್ರಾರ್ಥನೆ ಮಾಡ್ಕೊಳ್ತಾನೆ, ನನ್ನ ಇದೊಂದು ಸತಿ ಬಿಟ್ಟುಬಿಡು, ನಾನು ಮತ್ತೆ ಈ ಅಮ್ಮನ ದೇಹಕ್ಕೆ ಬಾರದ ಹಾಗೆ ಜೀವನ ನಡೆಸ್ತೇನೆ. ನಾನು ಹಿಂದೆ 100 ಜನ್ಮಗಳ ಲೆಸನ್ ನನಗೆ ನೀನು ಹೇಳಿದೆ, ಎಲ್ಲ ಫ್ಯಾಕ್ಟ್. ನೆಕ್ಸ್ಟು ಹುಟ್ಟಿದ ಮೇಲೆ ಆ ರೀತಿ ಮಾಡಲ್ಲ, ನಾನಿನ್ನ ಸರಿಯಾಗಿರ್ತೀನಿ ಅಂತ ಹೇಳಿ ಈ ಎಲೆಕ್ಷನಲ್ಲಿ ಗೆದ್ದಾಗ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಹೇಗೆ ಹೇಳಿರ್ತಾರೆ, ಆಶ್ವಾಸನೆಗಳು ಭರ್ಪೂರ್ ಫ್ರೀ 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 ಕೊಟ್ಟಿರ್ತಾರೆ.
ಆಶ್ವಾಸನೆಗಳನ್ನು.
ಆಮೇಲೆ ಬರ್ಬರ್ತಾ ಒಂದೇ ಕಷ್ಟ, ಅದು ಅಷ್ಟು ಸುಲಭ ಅಲ್ಲ, ಹೇಳಿದಷ್ಟು ಸುಲಭ ಅಲ್ಲ. ಹಾಗಾಗಿ ಇವನು ಎಲ್ಲ ಬಿಟ್ಟುಬಿಡ್ತಾನೆ. ಯಾವಾಗ ಭೂಸ್ಪರ್ಶ ಆಗುತ್ತೆ, ತಾಯಿಯ ಹೊರಗೆ ಬರ್ತಾನೆ, ಎಲ್ಲ ಮರ್ತೋಗ್ಬಿಡುತ್ತೆ. ಇದೇನು ವಿಶೇಷ ಅಂದರೆ, 7 ತಿಂಗಳಿರುವಾಗ ಆ ಜೀವನಿಗೆ ನೆನಪು ಕೊಟ್ಟವನು ಯಾರೋ ಅದನ್ನು ಕಳೆದವನು ಅವನೇ. ಯಾಕೆ ಕಳೀತಾನೆ ಅಂದರೆ, ಆ ನೆನಪಿದ್ರೆ ಇವನು ತಪ್ಪೇ ಮಾಡಲ್ಲ, ಇವನು ತಪ್ಪು ಮಾಡಬೇಕು. ಯಾಕಂದರೆ ಬೇಸಿಕಲಿ ಒಂದು ತಪ್ಪೇ ಸೀಡ್ ಬೀಜ,
ಹ್ಮ್ ಹ್ಮ್ ಕರ್ಮದ ಬೀಜ.
ಕರ್ಮದ ಬೀಜ. ಹಾಗಾಗಿ ಅವನಿಗೆಲ್ಲ ಮರ್ತೋಗುತ್ತೆ. ಆವಾಗ ಶುರುವಾಗುತ್ತೆ, ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ನಮ್ಮ ಹೌಸು, ನಮ್ಮ ಡಾಗು, ನಮ್ಮ ಕಾರು, ನಾನು ನಾನು. ಮೊದಲು ನಾನು ನಾನು ಇಷ್ಟೇ ಇರುತ್ತೆ. ಅವನು ಬೆಳೀತಾ ಬೆಳೀತಾ ಅದ್ರ ಜೊತೆಗೆ ಅಹಂಕಾರದ ಜೊತೆಗೆ ದುರಹಂಕಾರ ಬೆಳೆಯುತ್ತೆ, ಆಸೆ ಜೊತೆಗೆ ದುರಾಸೆ ಬೆಳೆಯುತ್ತೆ, ಬುದ್ಧಿಯ ಜೊತೆಗೆ ದುರ್ಬುದ್ಧಿ ಬೆಳೆಯುತ್ತೆ. ಎಷ್ಟೋ ಬಾರಿ ನಾವು ಬೆಳೆದದ್ದಕ್ಕಿಂತಲೂ ನಾನು ನನ್ನದು ಅನ್ನುವ ಅಹಂಕಾರ ಮಮಕಾರ ನಮಗಿಂತೂ ಹೈಟಾಗಿ ಬೆಳೆದು ಬಿಡುತ್ತೆ, ತುಂಬ ಜಾಸ್ತಿ ಓವರ್ ಆಗಿಬಿಡುತ್ತೆ. ಅದೇನೆಂದರೆ, ನಂದು ಮಾತ್ರ ನಂದು ಅನ್ನೋದು ಮಕ್ಕಳ ಬುದ್ಧಿ, ಬೇರೆಯವ್ರದ್ದು ನಂದು ಅನ್ನೋ ಬುದ್ಧಿ ದೊಡ್ಡವ್ರ ಬುದ್ಧಿ.
ಹ್ಮ್
ದೊಡ್ಡವನಾಗ್ತಾ ಆಗ್ತಾ ಅವನು ಅದನ್ನು ಏನಾರು ಮಾಡಿ ನಾ ತೊಗೊಂಡ್ಬಿಡ್ಬೇಕು, ಇದೊಂದು ತೊಗೊಂಡ್ಬಿಡ್ಬೇಕು, ಅದೊಂದು ಈ ದುರ್ಬುದ್ಧಿ ಡೆವಲಪ್ ಆಗ್ತಾ ಹೋಗುತ್ತೆ ವಿನಃ ಸದ್ಬುದ್ಧಿ ಡೆವಲಪ್ ಆಗಲ್ಲ. ಹೀಗಾಗಿ ಅವನಿಗೆ ಮತ್ತೆ ಮತ್ತೆ ಕೆಟ್ಟದ್ರಲ್ಲೇ ಆಸಕ್ತಿ, ಮತ್ತೆ ನರಕ, ಮತ್ತೆ ಹೊಟ್ಟೆಯಲ್ಲಿ ಹುಟ್ಟು ಇದೇ ಬರ್ತಾ ಇರುತ್ತೆ. ಹೀಗಾಗಿ ಸತ್ತವ ಇಮ್ಮಿಡಿಯೇಟ್ ಬರ್ತಾನೆ, 10 ವರ್ಷದಲ್ಲಿ ಬರ್ತಾನೆ, 100 ವರ್ಷದಲ್ಲಿ ಬರ್ತಾನೆ, ಹೀಗೆಲ್ಲ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು. ಎರಡನೇದು, ಸತ್ತ ಮೇಲೆ ಪ್ರಾಪರಾಗಿ ಶ್ರಾದ್ದಾದಿಗಳನ್ನು ಮಾಡಲಿಲ್ಲ ಅಂತಾದರೆ ಅವನು ನರಕಕ್ಕೆ ಹೋಗಲ್ಲ, ಇಲ್ಲಿಗೂ ಬರಲ್ಲ, ಮಿಡ್ಲ್ ಲೈಫಲ್ಲಿರಬೇಕು.
ಓ
ಇಲ್ಲಿರೋಕ್ಕಿಲ್ಲ, ಅಲ್ಲಿರೋಕ್ಕಿಲ್ಲ. ಅವ ಅಂತ್ಯಕ್ರಿಯೆಗಳೆಲ್ಲ ಸರಿಯಾಗಿ ಆಗಬೇಕು, ಮಗ ಶ್ರದ್ಧೆಯಿಂದ ಮಾಡಬೇಕು. ಮಾಡದೇ ಇದ್ದರೆ ಅದಕ್ಕೆ ತಕ್ಕಾಗ ಅನುಭವಿಸ್ಬೇಕು.
ಅದರಿಂದ ಯಾವಾಗ ಇಲ್ಲಿ ಬಿಟ್ಟವಲ್ಲ ಮುಗೀತು. ಕೂತ್ ಸೀಟ್ ಒಮ್ಮೆ ಬಿಟ್ಬಿಟ್ರೆ ಮತ್ತೆ ಆ ಸೀಟ್ ಸಿಗೋ ಗ್ಯಾರಂಟಿ ಇಲ್ಲ, ಭಾಳ ಕಷ್ಟ. ಮರಳಿ ಈ ಪರಿ ಜನ್ಮ ಬರುವ ಹವಣಿಕೆಯಂತೂ ಇಲ್ಲ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ, ಹೋಗುತ್ತಿದೆ ಆಯುಷ್ಯ ಅಂತ. ದೇವರು, ನಾವು ಯಾವುದೇ ಶಾಪಿಂಗ್ ಮಾಲ್ಗೆ ಹೋದರೂ ಏನೇ ಒಂದು ವಸ್ತು ತೊಗೊಂಡ್ರು ಅದಕ್ಕೆ ವಾರಂಟಿ ಗ್ಯಾರಂಟಿ ಕೇಳ್ತೀವಿ. ಇಷ್ಟು ವ್ಯಾಲ್ಯೂಬಲ್ ವಸ್ತುಗೆ ಗ್ಯಾರಂಟಿ ಇಲ್ಲ, ಮತ್ತೆ ಇಷ್ಟು ಬೇಗ ಬರ್ತೀವಿ ಎನ್ನುವಂತಹ ಇದು ಇಲ್ಲ. ಒಮ್ಮೆ ಇಲ್ಲಿನ ಜಾಗ ಖಾಲಿ ಮಾಡ್ದ ಅಂದರೆ ಇನ್ನಿಲ್ಲಿ ಬರಬೇಕಾದ್ರೆ ದೇವರ ದಯ ಆಗಬೇಕು, ಅಲ್ಲಿವರೆಗೂ ಬರಲ್ಲ. ಅದು ಇಷ್ಟೇ ವರ್ಷ ಅಂತ ಹೇಳಲಿಕ್ಕೆ ಇಲ್ಲಿ ಎಲ್ಲಿಯೂ ಸತ್ತ ಮೇಲೆ 100 ವರ್ಷದ ಒಳಗಾಗಿ ಮತ್ತೆ ಬರ್ತಾನೆ, 50 ವರ್ಷದ ಒಳಗೆ ಬರ್ತಾನೆ, ಹೀಗಿಲ್ಲ. ಯಾಕಂದರೆ ಯಾರ ಪಾಪ ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪಾಪದಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಬಿಟ್ಟು ಮಿಕ್ಕಿದ್ದೆಲ್ಲ ಕ್ಲಿಯರ್ ಮಾಡಿ ಕಳಿಸ್ಬೇಕಂದ್ರೆ ಟೇಕ್ಸ್ ಟೈಮ್.